ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಚೈತ್ರ ಕುಕ್ಕಿಂಗಿಗೆ ಸ್ವಾಗತ. ನಾವು ಮಾಡ್ತಿರುವಂಥ ರೆಸಿಪಿ ಮೊಳಕೆ huurulikalu bassaru. ಬರೀ ಹುರುಳಿಕಾಳಿನ ಬಸ್ಸಾಂಬಾರು ಮಾಡೋದು ತುಂಬಾ ಸುಲಭ. ಬನ್ನಿ ಹೇಗೆ ಮಾಡೋದು ಮತ್ತು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನ ನೋಡೋಣ. ಒಂದು ಕಾಲು ಕೆ ಜಿ ಹುರುಳಿಕಾಳನ್ನ ತೊಗೊಂಡಿದ್ದೀನಿ ಮೊಳಕೆ ಮಾಡಿರೋದನ್ನು. ಇದನ್ನು ಒಂದು ಕುಕ್ಕರಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಎರಡು ವಿಷಲ್ ಕೂಗ್ಸಿದ್ರೆ ಸಾಕು. ಎರಡು ವಿಸಲೇ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಮತ್ತು ಇದಕ್ಕೆ ಹೇ ಸಾಂಬಾರಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ ಸ್ವಲ್ಪ, ಈರುಳ್ಳಿ ಒಂದು, ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ನಿಂಬೆಹಣ್ಣಿನಷ್ಟು ಹುಣಸೆಹಣ್ಣು, ಬೆಳ್ಳುಳ್ಳಿ, ಜೀರಿಗೆ ಮತ್ತು ನಾಲ್ಕರಿಂದ ಐದು ಕಾಳುಮೆಣಸು. ಕಾಳುಮೆಣಸು ಹಾಕೋದ್ರಿಂದ ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಮತ್ತು ಇದು ಕಾಳು ಒಗ್ಗರಣೆಗೆ ಒಂದು ಎರಡು ಈರುಳ್ಳಿ, ಮೆಣ್ ಒಣಮೆಣ್ಸಿನ್ಕಾಯಿ ಮತ್ತು ಕಾಯಿ ತುರಿ ಆಯಿತಾ. ಇದನ್ನು ನೆಕ್ಸ್ಟು ಒಂದು ಬಾಣಲಿ ಇಟ್ಬಿಟ್ಟು ಬೆಳ್ಳುಳ್ಳಿ ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಸಾಂಬಾರಿಗೆ ಮಾಡ್ತಾ ಇರೋದು. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ ಸ್ವಲ್ಪ ಫ್ರೈ ಆದಮೇಲೆ. ಮತ್ತು ಒಣಮೆಣ್ಸಿನ್ಕಾಯಿನ ಚೆನ್ನಾಗಿ ಡೀಪಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಇವಾಗ ಹುರುಳಿಕಾಳು ಬೆಂದಾಗಿದೆ. ನೋಡೋಣ ಯಾವ ಥರ ಬೆಂದಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ನೀಟಾಗಿ ಬೆಂದಿದೆ. ಎರಡು ವಿಸಲ್ ಕೂಗ್ಸಿದ್ರೆ ಸಾಕು. ಕೆಲವೊಬ್ಬರು ಮೂರು ನಾಲ್ಕು ಕೂಗಿಸ್ತಾರೆ. ಚೆನ್ನಾಗಿ ಜಾಸ್ತಿ ಬೇಯೋದ್ರಿಂದ ಅಷ್ಟು ತಿನ್ನೋಕ್ಕೆ ಟೇಸ್ಟ್ ಅನಿಸಲ್ಲ. ಇದು ಚೆನ್ನಾಗಿ ಮೀಡಿಯಮಾಗಿ ಕರೆಕ್ಟಾಗಿ ಬೆಂದಿರುತ್ತೆ. ಇದನ್ನು ಸ್ವಲ್ಪ ಸಾಂಬಾರಿಗೆ ರುಬ್ಲಿಕ್ಕೂ ಸ್ವಲ್ಪ ಹಾಕೋಬೇಕು, ಹಾಗಾದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಮತ್ತು ಬೇಯಿಸಿರೋ ನೀರನ್ನ ಸಪ್ರೇಟಾಗಿ ತೊಗೊಳ್ತೀನಿ. ಇದರಲ್ಲೇ ಸಾಂಬಾರು ಮಾಡೋದು, ಹಾಗಾಗಿ ಅದನ್ನು ಸಪ್ರೇಟ್ ಮಾಡ್ಕೊತೀನಿ. ಕಾಳು ಸ್ವಲ್ಪ ಬಿಸಿದೆ, ಹಂಗಾಗಿ ತಣ್ಣಗಾಗ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರಿಗೆ ನಾವು ಜೋಡಿಸ್ಕೊಂಡಿರೋಂಥ ಮಸಾಲೆ ಎಲ್ಲನೂ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಿಗೆ ಹಾಕ್ಕೋಬೇಕು. ಲಾಸ್ಟಿಗೆ ಹಾಕ್ಬಿಟ್ಟು ಒಂದು ಒಂದು ರೌಂಡ್ ಹಿಂಗೆ ಅಂದರೆ ಸಾಕು. ಯಾಕಂದರೆ ಫುಲ್ ಜಾಸ್ತಿ ಫುಲ್ ಸಣ್ಣ ಆದರೆ ಅಷ್ಟು ಫ್ಲೇವರ್ ಬರಲ್ಲ. ಅದಕ್ಕೆ ಸ್ವಲ್ಪ ತರಿ ತರಿಯಾಗಿ ಇರಲಿ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ರುಬ್ಕೊತೀನಿ. ಇವಾಗ ಕಾಳನ್ನ ಒಗ್ಗರಣೆ ಮಾಡೋಣ. ಮೊದಲಿಗೆ ಒಂದು ಎಣ್ಣೆ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಇದು ಫ್ರೈ ಮಾಡುವಾಗ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ನೆಕ್ಸ್ಟ್ ಇದು ನೋಡಿ ಮೊಳಕೆ ಕಾಳು ಮತ್ತು ಕಾಯಿನ ತುರಿದಿಟ್ಕೊಂಡಿರೋದನ್ನ ಅದಕ್ಕೆ ಸೇರಿಸ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಇಷ್ಟೇ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಒಂದು ಫ್ರೈ ಫ್ರೈ ಮಾಡಿದರೆ ಇದು ಕಾಳು ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಸಾಂಬಾರನ್ನ ಈ ಥರ ನೀರು ತೆಗೆದಿಟ್ಟಿದ್ನಲ್ಲ, ಆ ನೀರಿಗೆ ಅದು ಖಾರ ರುಬ್ಬಿರೋದನ್ನೆಲ್ಲನೂ ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಇದಕ್ಕೇನು ಒಗ್ಗರಣೆ ಎಲ್ಲ ಏನು ಹಾಕು ಹಾಕೋದೇನು ಬೇಕಾಗಿಲ್ಲ. ಇದನ್ನು ಹಾಗೆ ನೀರಲ್ಲಿ ಅದನ್ನು ಖಾರನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ರೆಡಿ ಆಯಿತು. ಇವಾಗ ನಾನು ಮುದ್ದೆ ಮಾಡಲಿಕ್ಕೆ ಇಟ್ಟಿದ್ದೀನಿ. ಯಾಕಂದರೆ ಬಸ್ಸಾಂಬಾರಿಗೆ ಕಾಂಬಿನೇಷನ್ ಮುದ್ದೆನೇ ಅಲ್ವಾ, ಹಾಗಾಗಿ ಫಸ್ಟು ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಅದು ನೀರೆಲ್ಲ ಚೆನ್ನಾಗಿ ಕುದ್ಮೇಲೆ ಅದಕ್ಕೆ ಸ್ವಲ್ಪ ನುಚ್ಚು, ಅಕ್ಕಿ ನುಚ್ಚು ಹಾಕಿದ್ದೀನಿ. ಅಕ್ಕಿ ನುಚ್ಚೆಲ್ಲ ಕುದ್ದಾದಮೇಲೆ ನನಗೆ ಒಂದು ಅಳತೆಯಲ್ಲಿ ಎಷ್ಟು ಹಿಟ್ಟು ಬೇಕು ಅಂತ ನೋಡಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅದೊಂದು ಹತ್ತು ನಿಮಿಷ ಆದಮೇಲೆ ಅದು ಚೆನ್ನಾಗಿ ಕುದ್ ಕುದೀತಾ ಇದೆ ನೋಡಿ. ಈ ಥರ ಹಿಂಗೆ ಚೆನ್ನಾಗಿ ಕುದ್ದಾದಮೇಲೆ ಮುದ್ದೆನ ಚೆನ್ನಾಗಿ ಹಿಂಗೆ ನಾನು ಸ್ವಲ್ಪ ಮುದ್ದೆ ಮಾಡೋದ್ರಿಂದ ಸೌಟದಲ್ಲೇ ತಿರ್ಸ್ಕೊತೀನಿ. ನೋಡಿ, ಮುದ್ದೆ ಎಷ್ಟು ನೀಟಾಗಿ ಬಂದಿದೆ, ಸ್ವಲ್ಪನೂ ಗಂಟಿಲ್ದಂಗೆ, ಸ್ವಲ್ಪನೂ ಹಿಟ್ಟೆಲ್ಲೂ ಕಾಣಲ್ಲ, ಅಷ್ಟು ನೀಟಾಗಿ ಬಂದಿದೆ ಮುದ್ದೆ. ಓಕೆ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಚೈತ್ರ ಕುಕ್ಕಿಂಗ್ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ. ನೋಡಿ, ಬಿಸಿ ಬಿಸಿ ರಾಗಿ ಮುದ್ದೆ ಹುರುಳಿಕಾಳು ಬಸ್ಸಾಂಬಾರು ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. Thank you.